ನಮಸ್ಕಾರ ವೀಕ್ಷಕರೇ, ಹುಬ್ಬಳ್ಳಿಯಿಂದ ಪುನಾದವರೆಗೆ ಏನು ವಂದೇ ಭಾರತ್ ಟ್ರೈನ್ ಓಡಲಿತ್ತು, ಅದರ ಟ್ರಯಲ್ವಾಗಿ ಇವತ್ತು ಇಂದು ದೇ ಇದು ಅದನ್ನು ಟ್ರಯಲ್ವಾಗಿ ಇವತ್ತಿಂದ ಬೆಳಗಾವಿಯಿಂದ ಒಂದು ಕ ಟ್ರಯಲ್ ಮಾಡಲಾಗ್ತಾ ಇದೆ. ಅದರ ಅಂಗವಾಗಿ ಭಾರತೀಯ ಜನತಾ ಪಕ್ಷದ ಬೆಳಗಾವಿ ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಈಗಾಗಲೇ ಈ ರೈಲ್ವೆ ವಿಷಯವಾಗಿ ಭಾಳ ಉತ್ಸುಕರಾಗಿದ್ದಾರೆ ಮತ್ತು ಅದರ ಅದರ ಅನುಭವವನ್ನು ನಾವು ಈ ಅವ್ರ ಜೊತೆ ನಾವು ಕಾರ್ಯಕರ್ತರ ಜೊತೆ ಮಾತಾಡೋಣ. ಇದ್ರ ಹಿನ್ನೆಲೆ ಒಂದು ಕುರಿತು ಅಂತಾಗಿ ನಾವು ಮಾತಾಡ್ಬೇಕಾದಂದ್ರೆ, ವಂದೇ ಭಾರತ್ ರೈಲ್ವೆ ಬರಬೇಕಾದ್ರೆ, ಬೆಳಗಾವಿಗೆ ಬರಬೇಕಾದ್ರೆ ಕೆಲವೊಂದು ರಾಜಕಾರಣಿಗಳ ರಾಜಕಾರಣ ಹಾಗೂ ತಾಂತ್ರಿಕ ಸಮಸ್ಯೆಗಳ ಅಡೆತಡೆಗಳು ಕೂಡ ಇದರಲ್ಲಿ ಇತ್ತು. ಹೆಚ್ಚಾನೆಚ್ಚು ಇದರಲ್ಲಿ ರಾಜಕೀಯನೇ ಅಡಗಿತ್ತು ಅನ್ನೋದೊಂದು ಜ ಬೆಳಗಾವಿ ಜನತೆಯ ಒಂದು ಭಾಸವಾಗಿತ್ತು. ಅದ್ರ ಕುರಿತಾಗಿಯೇ ನಾವು ಬೆಳಗಾವಿ ಗ್ರಾಮೀಣ ಜಿಲ್ಲಾಧ್ಯಕ್ಷರಾದಂಥ ಶುಭಾಷ್ ಪಾಟೀಲ್ ಅವರು ನಮ್ಮ ಜೊತೆ ಅದಾರ. ಏನು ಇವಾಗ ಕಾರ್ಯಕರ್ತರನ್ನು ತೆಗೆದುಕೊಂಡು ಮಿರಜ್ದಿಂದ ಮತ್ತೆ ಬೆಳಗಾವಿಗೆ ಬರಲಿದ್ದೇವೆ. ಆ ವಂದೇ ಭಾರತ್ ರೈಲ್ವೆ ಯಾವ ರೀತಿ ಬೆಳಗಾವಿ ಮತ್ತು ಬೆಳಗಾವಿ ಜನರಿಗೆ ಸೇವೆಯನ್ನು ನೀಡಲಿದೆ ಅನ್ನೋದು ನಾವು ಕಾದು. ಸರ್ ನಮಸ್ಕಾರ.
ನಮಸ್ತೆ. ಇವತ್ತು
ರಾಜಕಾರಣ ಮತ್ತು ತಾಂತ್ರಿಕ ಸಮಸ್ಯೆ ನಿವಾರಣೆ ಆಯ್ತಾ?
ಸನ್ಮಾನ್ಯ ನರೇಂದ್ರ ಮೋದಿ ಅವ್ರದ್ದೊಂದು ಕಲ್ಪನೆ, ವಂದೇ ಭಾರತ ಅನ್ನುವಂಥ ಒಂದು ಟ್ರೈನನ್ನು ಇಡೀ ದೇಶದಲ್ಲಿರ್ತಕ್ಕಂಥ ಮೂಲೆ ಮೂಲೆಗೂ ಸಂಚರಿಸಿ ಮತ್ತು ಇವತ್ತಿನ ವೇಗದ ಜನತೆಯಲ್ಲಿ ಈ ಸ್ಪೀಡ್ ಯುಗದಲ್ಲಿ ಇವತ್ತು ಜನರಿಗೆ ಒಂದು ವೇಗವಾಗಿ ಒಂದು ನಗರದಿಂದ ಮತ್ತೊಂದು ನಗರಕ್ಕೆ ಹೋಗುವ ಒಂದು ಪೈಲ ಅನಾನುಕೂಲ ಇತ್ತು. ಈಗ ವಂದೇ ಭಾರತ ಬಂದಿರುವುದರಿಂದ ಒಂದು ನಗರದಿಂದ ಇನ್ನೊಂದು ನಗರಕ್ಕೆ ಹೋಗಲಿಕ್ಕೆ ನಮಗೆ ಈಸಿಯಾಗಿದೆ. ಮತ್ತು ಪುಣೆಯಿಂದ ಏನು ಹುಬ್ಬಳ್ಳಿಗೆ ವಂದೇ ಭಾರತ ರೈಲ್ವೆ ಬರ್ತಾ ಇದೆ, ಅದು ಬೆಳಗಾವಿ ಮತ್ತು ನಮಗೆ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಒಂದು ಸಂಬಂಧದ ಕೊಂಡಿಯಾಗಿ ಇವತ್ತು ನಾವೆಲ್ಲರೂ ಒಂದು, ನಾವೆಲ್ಲರೂ ಭಾರತೀಯರು ಅನ್ನುವಂಥ ಹೆಮ್ಮೆ ಇವತ್ತು ನಮ್ಮೆಲ್ಲ ಜನರಲ್ಲಿ ಮೂಡಿದೆ. ಮತ್ತು ಅತ್ಯಂತ ಉತ್ಸಾಹದಿಂದ ನಮ್ಮ ಕಾರ್ಯಕರ್ತರು ಇವತ್ತು ಆ ವಂದೇ ಭಾರತದ ರೈಲ್ವೆಯನ್ನು ಇವತ್ತು ನಾವು ಬರ್ಮಾಡಿಕೊಳ್ತಾ ಇದ್ದೇವೆ. ಮತ್ತು ಮಿರಜ್ನಲ್ಲಿ ಬರ್ಮಾಡಿಕೊಂಡು ಅದೇ ರೈಲ್ವೆಯಲ್ಲಿ ಕೂಡ ನಾವು ಬೆಳಗಾವಿ ತನಕ ಬಂದು ಆ ವಂದೇ ಭಾರತದ ಟ್ರೈನಲ್ಲಿ ನಾವು ಕುಳಿತುಕೊಂಡು ನಾವು ಅದನ್ನು ಅನುಭವಿಸುವಂಥ ದಿವಸ ಇವತ್ತು ಬಂದೊದಗಿದೆ. ಇದು ಎಲ್ಲರಿಗೂ, ಬೆಳಗಾವಿ ಜಿಲ್ಲೆ ಎಲ್ಲ ಜನತೆಗೂ ಹರ್ಷವನ್ನು ಉಂಟು ಮಾಡಿದೆ. ಈ ಮೂಲಕ ನಮ್ಮ ಕೇಂದ್ರ ರೈಲ್ವೆ ಸಚಿವರಾದಂಥ ವೈಷ್ಣವ್ ಸಾಹೇಬರಿಗೆ ಹಾಗೂ ನಮ್ಮ ಕರ್ನಾಟಕದವರೇ ಆದಂಥ ವಿ ಸೋಮಣ್ಣರವರಿಗೆ, ನಮ್ಮ ಸಂಸದರಾದಂಥ ಜಗದೀಶ್ ಶೆಟ್ಟರ್ ಅವರಿಗೆ ಹಾಗೂ ನಮ್ಮ ಅತ್ಯಂತ ಜನಪ್ರಿಯ ನಾಯಕರು ಮತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛಾಪಡ್ತಾ ಇದ್ದೀನಿ.
ಇದು ರೈಲ್ವೆ ಇಲಾಖೆ ಒಂದು ಒಂದು ಬೆಳಗಾವಿ ಜನತೆಗೆ ಒಂದು ಒಂದು ಭ್ರಮೆಯಲ್ಲಿಟ್ಟಿತ್ತು. ನಾವು ಬೆಳಗಾವಿಗೆ ಬರ್ತಾ ಇಲ್ಲ, ಡೈರೆಕ್ಟ್ ಹುಬ್ಬಳ್ಳಿಯಿಂದ ಪುನಾಕ್ಕೆ ಹೋಗ್ತೀವಿ, ತಾಂತ್ರಿಕ ಸಮಸ್ಯೆಗಳು ಭಾಳ ಇದಾವೆ. ಮೊದಲು ಹಲವಾರು ಬಾರಿ ರೈಲ್ವೆ ಅನ್ನ ಈ ವಂದೇ ಭಾರತದ ಟ್ರಯಲ್ಗಳನ್ನು ನೋಡಲಾಯ್ತು, ಬೆಳಗಾವಿವರೆಗೆ ಓಡಲಾಯ್ತು, ಅರಣ್ಯ ಪ್ರದೇಶಗಳಿಂದ ಬರುವಂಥ ತಾಂತ್ರಿಕ ಸಮಸ್ಯೆಗಳನ್ನು ನಿವಾರಣೆ ಮಾಡಲಾಗಿದೆ ಅಂತಂದು ಹೇಳಲಾಯ್ತು. ಅಂಥದ್ದು ಏನು ರಾಜಕೀಯ ಮತ್ತು ತಾಂತ್ರಿಕ ಸಮಸ್ಯೆಗಳು ಎದುರಾದವು ನಮಗೆ? ಒಮ್ಮೆ ಇಲ್ಲ ನಾವು ಬೆಳಗಾವಿಯಿಂದ ಟ್ರೈನ್ ಹೋಗಂಗಿಲ್ಲ ಅನ್ನುವಂಥ ಒಂದು ಮಾತು ಕೇಳಿ ಬಂತು. ಈ ಸಂಭ್ರಮಕ್ಕೆ ಏನು ಕಾರಣಗಳಾಗಿದ್ದವು?
ತಮಗೆ ಈಗಾಗಲೇ ಮಾನ್ಯ ನಮ್ಮ ರೈಲ್ವೆ ಸಚಿವರಂತ ವಿ ಸೋಮಣ್ಣ ಅವರು ಈ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದಾರೆ. ತಾವು ಕೇಳಿದ ಪ್ರಶ್ನೆಗೆ ಅವರು ಉತ್ತರವನ್ನು ಕೊಟ್ಟಿದ್ದಾರೆ.
ಹ್ಞೂ
ಆದರೆ ಅದು ಅದು ಇಲಾಖೆಯಲ್ಲಿ ಇರ್ತಕ್ಕಂಥ ಒಂದು ಅವ್ರದ್ದು ಟೆಕ್ನಿಕಲ್ ಇಶ್ಯೂಸ್ ಇರ್ಬೋದು, ಆದರೆ ನಮಗದ ಗೊತ್ತಾಗ್ತಿಲ್ಲ. ಅದಕ್ಕೆ ಸೋಮಣ್ಣ ಅವರು ತಮ್ಮ ಪ್ರಶ್ನೆಗೆ ಉತ್ತರ ಮಾಡ್ತಾರೆ.
ಸರಿ, ಸೋಮಣ್ಣ ಅವರವರು ಸೋಮಣ್ಣ ಸರ್ ರೈಲ್ವೆ ರಾಜ್ಯ ಸಚಿವರು ಸೋಮಣ್ಣ ಅವರು ನಮ್ಗೆ ಈಗಾಗಲೇ ಒಂದು ಉತ್ತರ ಕೊಟ್ಟಿದ್ದಾರೆ.
ಬೆಳಿಗ್ಗೆನೂ ಉತ್ತರನೂ ಕೊಟ್ಟಾರೆ.
ಆದರೆ ಬೆಳಗಾವಿ ಜನತೆಯ ಮನಸ್ಸಿನಲ್ಲಿ ಒಂದು ಒಲಕಿದೆ, ಹುಬ್ ನಮ್ಮ ಬೆಳಗಾವಿ ಅಭಿವೃದ್ಧಿಗೆ ಹುಬ್ಬಳ್ಳಿ ರಾಜಕಾರಣಿಗಳು ಅಡೆತಡೆಗಳನ್ನು ಉಂಟು ಮಾಡ್ತಾ ಇದ್ದಾರೆ. ಏನು ಬೆಳಗಾವಿ ಜನತೆ ಒಂದು ಏನು ಒಂದು ಒತ್ತಡವನ್ನು ಹೇರಿದಾಗ ಈ ಬೆಳ ಈ ರೈಲ್ವೆ ನಮ್ಮ ಬೆಳಗಾವಿಗೆ ಬಂತ,
ಹಾಗೇನಿಲ್ಲ, ಸನ್ಮಾನ್ಯ ನಮ್ಮ ಲೋಕಸಭಾ ಸದಸ್ಯರಾದಂಥ ಜಗದೀಶ್ ಶೆಟ್ಟರ್ ಅವರು ಸತತ ಪ್ರಯತ್ನದಿಂದ ಆ ರೈಲ್ವೆನೂ ಕೂಡ ಬೆಳಗಾವಿ ತನಕ ಬರುವುದಿದೆ. ಆದರೆ ಈಗಾಗಲೇ ಸ್ವ ನಮ್ಮ ಕೇಂದ್ರ ಮಂತ್ರಿಗಳಂಥ ಸೋಮಣ್ಣ ಸಾಹೇಬರು ಕೂಡ ಅವ್ರ ಜೊತೆ ಹಲವಾರು ಬಾರಿ ಸಭೆಗಳನ್ನು ಮಾಡಿ ಚರ್ಚೆಯನ್ನು ಮಾಡಿದ್ದಾರೆ. ಶೀಘ್ರದಲ್ಲಿ ಅದು ರೈಲ್ವೆ ಕೂಡ ಬೆಳಗಾವಿ ತನಕ ಬರುವ ಬರುವುದಿದೆ,
ಬೆಳಗಾವಿ ತನಕ ಬರಲಿದೆ.
ಬರಲಿದೆ.
ಬೆಳಗಾವಿ ಜನತೆ ಎಷ್ಟು ನಿರೀಕ್ಷೆ ಇಟ್ಕೋಬೋದಾ ಅಥವಾ ಏನು ಹುಬ್ಬಳ್ಳಿವರೆಗೇನೆ ಇದು ಮಾಡಬಹುದು?
ಇಲ್ಲ ಇಲ್ಲ ಅಂದ ಇವತ್ತು ಬೆಳಿಗ್ಗೆ ಸೋಮಣ್ಣ ಅವರು ಸಹ ಕೂಡ ಹೇಳಿದ್ದಾರೆ.
ಹ್ಞೂ
ಆದರೆ ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಕೂಡ ಈ ವಿಷಯದ ಬದಲು ಹಲವಾರು ಬಾರಿ ಪತ್ರಗಳನ್ನು ಬರೆದು ಚರ್ಚೆಯನ್ನು ಮಾಡಿ ರೈಲ್ವೆ ಸಚಿವರನ್ನು ಕೂಡ ಭೇಟಿ ಮಾಡಿ ಆ ಬೆಳಗಾವಿಗೆ ಆ ಟ್ರೈನನ್ನು ತರುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಮಾಡ್ತಾ ಇದ್ದಾರೆ.
ಸರ್, ಇವಾಗ ನಮ್ಮ ಅಧಿಕಾರ ನಮ್ಮ ಹಕ್ಕನ್ನು ನಾವು ಪ್ರಾಮಾಣಿಕವಾಗಿ ಬೇಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಎಲ್ಲಿ ಒಂದು ರಾಜಕೀಯ ಹಿತಾಸಕ್ತಿ ನಮಗೆ ಇದ್ರಗಳು ಕಾಡ್ತಾ ಇದ್ದಾನೆ, ಕಮ್ಮಿ ಬೀಳ್ತಾ ಇದ್ದಾನೆ.
ಹಾಗೇನಿಲ್ಲ, ರಾಜ ರಾಜಕೀಯವಾಗಿ ಬೆಂಗಳೂರು ಬಿಟ್ಟರೆ ಬೆಳಗಾವಿಯಲ್ಲಿ ಇರುವುದೇ ದೊಡ್ಡ ರಾಜಕೀಯ ಶಕ್ತಿ. ಎಲ್ಲಿಯಾದರೂ ಇದ್ರೆ ಬೆಂಗಳೂರು ಬಿಟ್ಟರೆ ಅದು ಬೆಳಗಾವಿನ.
ಹ್ಞೂ ಅದ ಆದರೆ ನಮಗೆ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ನೋಡಿದರೆ ಯಾಕೋ ನಾವು ಹಿನ್ನಡೆ ಆಗ್ತಾ ಇದೆ, ಹಿನ್ನಡೆ ಉಂಟಾಗ್ತಾ ಇದ್ದಾವೆ.
ಇವತ್ತು ಸರ್ಕಾರದಲ್ಲಿ ನೋಡ್ರಿ, ಸನ್ಮಾನ್ಯ ಮಾಜಿ ಮ
ಇಂಡಸ್ಟ್ರಿಯಲ್ಗಳು ಬರಬೇಕಾದ್ರೆ ಅದು ಹುಬ್ಳಿ ತನಕ ನಿಲ್ತಾ ಇದಾವೆ, ವಿಮಾನ ಹಾರಾಟಗಳು ಹುಬ್ಳಿಗೆ ನಿಲ್ತಾ ಇದಾವೆ, ಬೇರೆ ಬೇರೆ ಫ್ಯಾಕ್ಟ್ರಿಗಳು ಹುಬ್ಳಿಗೆ ಹೋಗ್ತಾ ಇದಾವೆ. ಅಲ್ಲಿ ಅಲ್ಲಿಗೆ ಉದ್ಯೋಗದ ಶಕ್ತಿ ಬೆಳೀತಾ ಇದೆ, ಇಲ್ಲಿ ರಾಜಕೀಯ ಶಕ್ತಿ ಬೆಳೀತದೆ. ಇಲ್ಲಿ ರಾಜಕೀಯ ಶಕ್ತಿ ಬೆಳೆದ್ರೆ ಇಲ್ಲಿ ಯುವಕರಿಗೆ ಏನು ಸಿಗ್ತಾ ಇದೆ ಅಂತ?
ಹಾಗೆಲ್ಲ ಅತ್ಯಂತ ಹೆಚ್ಚಿನ ಕಾರ್ಖಾನೆಗಳು ಇರುವುದು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ.
ಮತ್ತು ಈಗಾಗಲೇ ಜಗದೀಶ್ ಶೆಟ್ಟರ್ ಅವ್ರು ಹೇಳಿದಂತೆ ಇವತ್ತು ಇಂಟರ್ನ್ಯಾಷನಲ್ ಏರ್ಪೋರ್ಟನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಮತ್ತು ಏರ್ಪೋರ್ಟ್ ರೋಡನ್ನು ಚತುಷ್ಪಥ ರಸ್ತೆಯನ್ನು ಮಾಡಲಿಕ್ಕೆ ಕೂಡ ಇವತ್ತು ಕೇಂದ್ರ ಸರ್ಕಾರ ಮುಂದಾಗಿದೆ. ಅದು ಮತ್ತು ಬೆಳಗಾವಿ ಅಭಿವೃದ್ಧಿ ಅಲ್ಲ ಸರ್ ಅದು.
ಸರ್, ಇವಾಗ ಒಂದು drone company, drone manufacturing company ಬೆಳಗಾವಿಯಲ್ಲಿ ಆಗಬೇಕಾಗಿತ್ತು, I I T ಬೆಳಗಾವಿಗೆ ಬರಬೇಕಾಗಿತ್ತು. ಇವು ಯಾಕೆ ಇದನ್ನು ಆಗ್ತದೆ? ಇದ್ರ ಇದ್ರ ಸ್ಥಿತಿ ಏನಾಗಿದೆ ಇವಾಗ?
ಅದ್ರ ಬದಲು ನಾವು ಹೆಚ್ಚು ಮಾತಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಅದು ಈಗ ಮುಗ ಮುಗಿದು ಹೋದ ಅಧ್ಯಾಯ ಅದು. ಇನ್ನು ಮುಂದೆ ಬರುವಂಥವು ಯಾವುದಲ್ಲ ಅದ್ರ ಕಡೆ ನಾವು ಹೆಚ್ಚು ಗಮನವನ್ನು ಕೊಟ್ಟು ಮತ್ತು ಬೆಳಗಾವಿ ನಗರಕ್ಕೆ ತರುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಿಮ್ಮ ಮುಖಾಂತರ ನಾವು ನೀವೆಲ್ಲ ಕೂಡಿ ಮಾಡೋಣ ಅಂತ ಹೇಳ್ತಾ,
ಅಂದರೆ ಬೆಳಗಾವಿ ರಾಜಕಾರಣಿಗಳು ಬೆಳಗಾವಿ ಹಿತಾಸಕ್ತಿಯನ್ನು ಕಾಯಲಿ ಸಕ್ಷಮರದಾರ?
ರಾಜಕಾರಣಿಗಳು ಯಾವತ್ತೂ ಬೆಳಗಾವಿಯನ್ನು ಬಿಟ್ಟು ಕೊಟ್ಟಿಲ್ಲ, ಬಿಟ್ಟು ಕೊಡೋ ಪ್ರಶ್ನೆಯೂ ಇಲ್ಲ.
ಧನ್ಯವಾದ ನಮ್ಮ ಜೊತೆ ಮಾತಾಡಿದೋಸ್ಕರ. ವಂದೇ ಭಾರತ್ ಮಹಾರಾಷ್ಟ್ರದಿಂದ ಬೆಳಗಾವಿಗೆ ಕರ್ಕೊಂಡು ಬರಲಿಕ್ಕೆ ಎಲ್ಲರೂ ಆಸಕ್ತರಿಂದ ತಯಾರಾಗಿ ಕುಂತಿದ್ದಾರೆ. ಅದರಂತೆ ಮಾಜಿ ಶಾಸಕರು, ಖಾನಾಪುರ ಮಾಜಿ ಶಾಸಕರು ಅರವಿಂದ್ ಪಾಟೀಲ್ ಅವ್ರ ಜೊತೆ ನಮ್ಮ ಜೊತೆ ಅದಾರ. ಈಗಾಗಲೇ ಬಿ ಜೆ ಪಿ ಮುಖಂಡರು ಅವ್ರು ಅದಾರ, ಮೇಡಮ್ ಅವರು ನಮ್ಮ ಜೊತೆ ಅದಾರ. ಈಗಾಗಲೇ ಇಲ್ಲಿ ಅನೇಕ ಒಂದು ವಿಷಯಗಳನ್ನು ನಾವು ಅವ್ರ ಜೊತೆನೇ ಮಾತಾಡೋಣ. ರೈಲ್ವೆ ತರಕ್ಕೆ ಹೊಂಟಿದ್ದಾರೆ
ವಂದೇ ಭಾರತ್ ಇದು ನರೇಂದ್ರ ಮೋದಿಯವ್ರದ್ದು ಒಂದು ಕಾನ್ಸೆಪ್ಟ.
ಅಲ್ಲ, ಬೆಳಗಾವಿವರೆಗೆ ರೈಲ್ವೆ ತರಕ್ಕೆ ಕುಂತಾರ.
ಬೆಳಗಾವಿವರೆಗೆ ಅಲ್ಲ, ಪುಣೆವರೆಗೆ ಹೋಗೋದೈತಿ, ಬೆಳಗಾವಿಯಿಂದ ಪುಣೆವರೆಗೆ ಹೋಗೋದೈತಿ. ಅದಕ್ಕೆ ಇದು ನಮ್ಮ ಬೆಳಗಾವಿ ಜನರಿಗೆ ಒಂದು ಅತೀ ಅವಶ್ಯಕತೆ ಇರುವಂತಹ ಒಂದು ಇದನ್ನಾಗಿತ್ತು. ಅದನ್ನು ನಮ್ಮ ಶಾ ಸಂಸದರಾದಂತಹ ಜಗದೀಶ್ ಶೆಟ್ಟರವರು ಪ್ರಯತ್ನದ ಮುಖಾಂತರ ಹಾಗೂ ನಮ್ಮ ರಾಜ್ಯ ಸಚಿವರಾದಂತಹ ಸೋಮಣ್ಣ ಸರ್ ಅವರು ಒಂದು ಪ್ರಯತ್ನದಿಂದ ಮೂಲಕ ಇದೊಂದು ನಮ್ಮ ಬೆಳಗಾವಿ ಪುಣೆ ಬಹಳ ಒಂದು ಒಳ್ಳೆಯ ಯೋಜನೆ ಆಗಿದೆ ಅಂತ ಹೇಳಕ್ಕೆ ಇಚ್ಛೆಪಡ್ತೇವೆ.
ಬೆಳಗಾವಿಗೆ ರೈಲ್ವೆ ಬರ್ಬೇಕಂತಂದರೆ ಬೆಳಗಾವಿ ಜನತೆ ಖುಷಿ ಪಡೋದು ಸಹಜ. ಆದರೆ ಬಿ ಜೆ ಪಿ ಕಾರ್ಯಕರ್ತರು ಅತಿ ಹೆಚ್ಚು ಉತ್ಸಾಹ ಕಾಣ್ತಾ ಇದಾರೆ. ಬೇಡ ಬೇಡ ಒಲ್ಲೆ ಒಲ್ಲೆ ಅಂದದಕ್ಕೆ ಬಿ ಇದು ಒಂದು ಒಂಥರ ಆನಂದವನ್ನು ಅನುಭವಿಸ್ತಾ ಇದಾರೆ ಅಥವಾ ಹೆಂಗೆ?
ತಾವು ಅದನ್ನು ಆ ರೀತಿ ನೋಡಬೇಡ್ರಿ. ಎಪ್ಪತ್ತೈದು ವರ್ಷಗಳ ಸ್ವತಂತ್ರ ಆದ್ರೂ ಕಾಂಗ್ರೆಸ್ ಸರ್ಕಾರ ಮಾಡಿದಂಥ ಕಾರ್ಯ ಕೇವಲ ಹತ್ತು ವರ್ಷದಲ್ಲಿ ಮಾಡಿದಂಥ ಈ ನರೇಂದ್ರ ಮೋದಿ ಯೋಜನೆಗಳನ್ನು ನಾವು ನೋಡೋಕೆ ಸಿಗ್ತಾವೆ. ಮತ್ತು ಭಾರತೀಯ ಜನತಾ ಪಾರ್ಟಿ ಪದಾಧಿಕಾರಿಗಳು ಯಾಕೆ ಇಷ್ಟು ಉತ್ಸಾಹ ಅದಾರ ಅಂದ್ರೆ, ನಮ್ಮ ನಾಯಕರಾದಂಥ ನರೇಂದ್ರ ಮೋದಿಯವರು ಒಂದು ಯೋಜನೆಗಳು ಹತ್ತು ವರ್ಷದಲ್ಲಿ ಎಪ್ಪತ್ತೈದು ವರ್ಷಗಳ ಕಾಲ ಮಾಡಿದಂಥ ಸರ್ಕಾರಕ್ಕೆ ಆಗದಂಥ ಕಾರ್ಯಗಳನ್ನು ಇವನ್ನೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಕಾರ್ಯಕರ್ತರು ಆ ಮಾಡಿದಂಥ ಕಾರ್ಯಗಳಿಗೆ ಪ್ರೋತ್ಸಾಹವಾಗಿ ಖುಷಿಯಿಂದ ಅವರು ಸಹ ಭಾಗಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಕ್ಕೆ ಇಚ್ಛೆಪಡ್ತೇವೆ.
ಆದರೆ ಅಭಿವೃದ್ಧಿಗೋಸ್ಕರ ಬೆಳಗಾವಿ ಎಲ್ಲೋ ಹಿಂದೆ ಬೀಳ್ತಾ ಇದೆ. ಹುಬ್ಬಳ್ಳಿ ಮತ್ತು ಬೆಳಗಾವಿ ನಡುಗಡೆ ಕ ಒಂದು ಕ ಏನು ಕಾಂಪಿಟೇಷನನ್ನು ರಾಜಕಾರಣಿಗಳು ಉದ್ಭವ ಮಾಡಿಟ್ಟಿದ್ದಾರೆ. ಬೆಳಗಾವಿ ಜನತೆಗೆ ಈಗಾಗಲೇ ಒಂದು ಹುಬ್ಬಳ್ಳಿನೇ ಒಂದು ದೊಡ್ಡ ಕಾಂಪಿಟೇಷನ್ ಆಗಿ ನಿಂತಿದೆ ಅನ್ನುವಂಥ ಒಂದು ಬ ಇದರಲ್ಲಿ ನಾವು ಅದೇವಿ ಅಂತ.
ಅದೇನ ನಾವು ಆ ರೀತಿ ಹೇಳಕ್ಕೆ ಬರಲ್ಲ. ಇದು ನಮ್ಮ ಬೆಳಗಾವಿ ಅಂದ್ರೆ ಗಡಿ ಭಾಗ ಇರೋದ್ರಿಂದ ಸ್ವಲ್ಪ ಏನೋ ಗಡಿ ಭಾಗ ಇರೋದ್ರಿಂದ ಸ್ವಲ್ಪ ಹಿನ್ನಡೆ ಆಗಿರ್ಬೋದು ಅಂತ ಅನ್ನಿಸ್ತದೆ. ಆದ್ರೆ ಯಾವಾಗ ನಮ್ಮ ಬಿ ಜೆ ಪಿ ಸರ್ಕಾರ ಬಂದಿತ್ತು, ಹುಬ್ಬಳ್ಳಿ ಹಾಗೂ ಧಾರವಾಡ ಇವು ಅವಳಿ ನಗರ ಅದಾವೆ. ಈಗ ನಮ್ಮ ಸಂಸದರಾದಂತಹ ಜಗದೀಶ್ ಶೆಟ್ಟರ್ ಅವ್ರು ಹೇಳಿದರು, ತ್ರಿವಳಿ ನಗರ ಅಂತ ಮಾಡುವಂಥ ಒಂದು ಕನ್ಸೆಪ್ಟ್ ಇಟ್ಕೊಂಡೇನಿ. ಯಾವ ರೀತಿ ನಾವು ಹುಬ್ಬಳ್ಳಿಯನ್ನು ತೊಗೊಂಡು ಬಂದು ಬೆಂಗಳೂರಿಂದ ಹುಬ್ಬಳ್ಳಿವರೆಗೆ ನಿಂದಿರ್ತಿದ್ದು, ಈಗ ಬೆಳಗಾವಿವರೆಗೆ ಅವ್ರು ಬರುವಂಥ ಕೆಲಸ ನಾವು ಮಾಡ್ತೀನಿ ಅಂತ ಹೇಳಿದರು. ಅದೇ ರೀತಿ ನಮ್ಮ ಬಿ ಜೆ ಪಿ ಸರ್ಕಾರ ಇಂಥ ಎಲ್ಲ ಕಾರ್ಯಗಳನ್ನು ಬೆಳಗಾವಿಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟಂಥ ನಮ್ಮ ಮಾಜಿ ಸಿ ಎಮ್ರಾದಂಥ ಬಿ ಎಸ್ ಯಡಿಯೂರಪ್ಪರು ಹೇಳ್ಬೋದು. ಯಾಕಂದರೆ ಕರ್ನಾಟಕದಲ್ಲಿ ಎರಡನೇ ರಾಜಧಾನಿ ಯಾವುದಿದ್ರೆ ಬೆಳಗಾವಿಯನ್ನು ಮಾಡುವಂತಹ ಮಾಡಿದರು. ಸುವರ್ಣ ವಿಧಾನಸೌಧ ನೋಡ್ಬೋದು ತಾವು. ಇವನ್ನೆಲ್ಲ ಮಾಡೋದ್ರಿಂದ ಇಲ್ಲಿ ರಾಜಕಾರಣಿ ಇದನ್ನು ವಿಧಾನಸೌಧ ನಡೆಯೋದ್ರಿಂದ ಇಲ್ಲಿ ಸಮಸ್ಯೆಗಳು, ಉತ್ತರ ಕರ್ನಾಟಕದ ಸಮಸ್ಯೆಗಳು ಹಾಗೂ ಬೆಳಗಾವಿ ಸಮಸ್ಯೆಗಳನ್ನು ನಿರ್ಮೂಲನೆ ಆಗ್ತಾವೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇವೆ. ಮತ್ತು ಹಿಂದಿನ ಮೇನ್ ಅಂದ್ರೆ ಬೆಳಗಾವಿಯಿಂದ ಪುಣೆ ಹೋಗುವಂಥ ಈ ಟ್ರೈನ್ದಲ್ಲಿ ನಮ್ಮ ಬೆಳಗಾವಿ ಭಾಗದ ಮರಾಠಿ ಭಾಗದ ಜನರು ಏನು ನಾವು ಎಜುಕೇಷನ್ ಮಾಡಿ ಪುಣೆ ಮುಂಬೈಗೆ ಹೋಗುವಂಥ ಏನಿದಿನದ ಆ ಎಲ್ಲ ನೋಡಿ ಅವ್ರು ಹೋಗೋ ಬರುವಂಥ ಅಲ್ಲಿ ಇರುವಂಥ ಹುಡುಗರಿಗೆ ಸಹ ಹೋಗಾಕೆ ಬರೋಕೆ ಒಂದು ಒಳ್ಳೆಯ ಮಾರ್ಗ ಆಗ್ತೈತೆ ಅಂತ ಹೇಳಿ ನಾವೆಲ್ಲ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಅದು ಅಲ್ದೆ ಇಂಡಸ್ಟ್ರಿಯಲ್ ಏರಿಯಾ ಹೆಚ್ಚಿನ ಪ್ರಮಾಣದಲ್ಲಿ ಬೆಳಗಾವಿಗೆ ಆಗ್ಬೇಕು, ಕೂಡಿಸೋ ಬರುವಂಥ ವ್ಯವಸ್ಥೆ ಈ ರೈಲ್ವೇದಿಂದ ನಮ್ಗೆ ಅನುಕೂಲ ಆಗ್ತದೆ. ಬೆಳಗಾವಿಗೆ ಅಭಿವೃದ್ಧಿಗೆ ಒಂದು ಅಡಿಗೆ ಅಡಿಪಾಯ ಹಾಕಿದ್ದಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀವಿ.
मॅडम, खानापूरला वंदे भारत थांबत नाही आहे.
ते सुद्धा प्रस्ताव आम्ही आता जगदीश शेट्टर साहेबांच्याकडे देऊ. पुन्हा ते बेंगलोर त्यांनी केलेलंच आहे. आम्ही उद्या बे खानापूरसाठी सुद्धा त्यांच्यासमोर मागणी ठेवू आणि नक्की करतील.
नक्की का खाना तसंच बेळगावला जे काही मिळेल ते खानापूरची पण एक वाट असते, त्याच्यामध्ये त्याच्यामध्ये भागीदारी असते.
हो. हो. हो.
परंतु हे तांत्रिक समस्या खानापूरपासूनच, खानापूर अडचणी तांत्रिक समस्या तिथं जंगल भाग असल्यामुळे ते ह्या भागा ह्या भागामध्ये ट्रेन येत नाही आहे म्हणून त्यांनी कारण सांगितलं. ह्या प्रकरणाकडे तुम्ही कसं बघता? काय हे विचार आहे?
नाही, असं पूर्वी महाराष्ट्रामध्ये कोकण रा रेल्वे जाणं म्हणजे अगदी अशक्य गोष्ट अशी समजली जायची, पण कोकण रेल्वे चालू झालीच आहे. टेक्निकली काही प्रॉब्लेम असतात, पण त्या टेक्निकल प्रॉब्लेमला नक्की पर्याय असतात आणि ते पर्याय काढले जातील असं मला खात्री वाटते.
खानापूरला न्याय मिळेल म्हणता?
हो, नक्कीच. आता खानापूरमधून ट्रेन जातेच आहे, ट्रेन रूट तर आहेच, ह्याच्यावर पण मार्ग नक्की निघेल असं मला वाटतं.
हम्म.